ಈಗ ಸಚಿನ್ ಪಾಂಚಾಳ್ಕರ್ ಅವರ ಆತ್ಮಹತ್ಯೆಗೆ ನ್ಯಾಯ ಸಿಗಬೇಕು. ಮತ್ತೆ ಅವರ ಏನು ಆತ್ಮಹತ್ಯೆ ಮಾಡ್ಕೊಂಡ್ರ ಅವ್ರ ಮನೆಯಲ್ಲಿ ಮೂರ್ನಾಲ್ಕು ಮಂದಿ ಹೆಣ್ಮಕ್ಳಾರ, ಅವ್ರ ಪಾಪ ಅವ್ರ ಗರೀಬರ ಭಾಳ, ಅವ್ರ ಅವ್ವ ಅಪ್ಪ ಆರಾಮಿಲ್ಲ. ನಾ ಸಚಿವ ಪ್ರಿಯಾಂಕಾ ಸರ್ ಮನಿ ಮಾಡ್ಕೊಳ್ತೀನಿ, ಅವ್ರಿಗೆ 25 ಲಕ್ಷ ಪರಿಹಾರ ಕೊಡ್ಬೇಕು. ಮತ್ತೆ ಅವ್ರ ಮನೆತನದಾಗ ಯಾರಿಗೆ ಒಬ್ರಿಗೆ ಗೌರ್ಮೆಂಟ್ ನೌಕರಿ ಕೊಡ್ಬೇಕು. ಈಗೇನು ಹೋರಾಟ ಏನು ಮನಿ ಈ ಪ್ರಿಯಾಂಕಾ ಸಾಬ್ರಿಗೆ ಕಲಬುರಗಿ ಜಿಲ್ಲೆಯಲ್ಲಿ ಸುಮಾರು 22 ಲಕ್ಷ ಜನ ಪರಿಚಯ ಆದಾರ, ಕೋಟ್ಯಾಂತರ ಜನ ಪೂರಾ ಕರ್ನಾಟಕದಲ್ಲಿ ಪರಿಚಯ ಆದಾರ. ಅವರು ಎಲ್ಲರ ಸಮಸ್ಯೆಗಳು ಬೇರೆ ಬೇರೆ ಅದಾವ. ಕೆಲವು ಹೊಲ ಮನಿ ಸಮಸ್ಯೆ ಅದಾವ, ಸಾಲದ ಸಮಸ್ಯೆ ಅದಾವ, ಇನ್ನಿತರ ಹಿಂಗ ರಾಜಕೀಯ ಸಮಸ್ಯೆ ಅದ, ಹಿಂಗ ಅನೇಕ ರೀತಿಯ ಸಮಸ್ಯೆಗಳು ಅವ್ರ ದುಡಿಮೆಯಿಂದ ಅವ್ರವ್ರ ಸೃಷ್ಟಿಯಿಂದ ಆಗಿರ್ತಾವ. ಆಕಸ್ಮಿಕ ಯಾರು ಆತ್ಮಹತ್ಯೆ ಮಾಡಿಕೊಂಡು ಸತ್ರೆ ಅದು ಕಾಂಗ್ರೆಸ್ ಸರ್ಕಾರ ಜವಾಬ್ದಾರಿ, ಪ್ರಿಯಾಂಕಾ ಸಾಬ್ರೆ ಜವಾಬ್ದಾರಿ ಅನ್ನೋದು ಬಿಜೆಪಿ ಆರೋಪ ಮಾಡ್ತಾರ, ಬಹಳ ತಪ್ಪದ. ಅದು ಒಂದು ಅಲ್ಲದನೆ ಈಗ ಬಿಜೆಪಿ ಅವರು ನಮ್ಮ ಪ್ರಿಯಾಂಕಾ ಸಾಬ್ರ ಮನಿ ಮುತ್ತಿಗೆ ಹಾಕಿ ಹೋರಾಟ ಮಾಡಿದ್ದಾರೆ. ಅದಕ್ಕೆ ಮುತ್ತಿಗೆ ಹಾಕಿ ಹೋರಾಟ ಮಾಡೋದು ಎಷ್ಟು ದೊಡ್ಡ ತಪ್ಪದಂದ್ರೆ ಅವ್ರ ಮನೆಯ ಮಂದಿ ಮ್ಯಾಗೆಲ್ಲ ಎಫೆಕ್ಟ್ ಬೀಳುತ್ತೆ. ಯಾರು ಏನಾರ ಅದು ಮಾನಸಿಕ ಮಾಡ್ಕೊಂಡು ಇಲ್ಲ ನಮ್ಮ ಮನೆಗೆ ಹೋರಾಟ ಮಾಡೋ ಇಟ್ಟೆಲ್ಲ ದುಡ್ದು ಇಷ್ಟೆಲ್ಲ ನಾವು ಸರ್ಕಾರದ ಸಲುವಾಗಿ ನಾವು ಎಷ್ಟು ಜನರ ಸಲುವಾಗಿ ಇದು ಮಾಡಿವಿ, ನಮ್ಮ ಮನೆ ಮುತ್ತಿಗೆ ಹಾಕೈತಿ, ಯಾರು ಮಾನಸಿಕ ಮಾಡ್ಕೊಂಡು ಅವ್ರ ಮನೆತನದಾಗ ಯಾರು ಸತ್ರ ಕೆಟ್ರ ಅದಕ್ಕೆ ಯಾರು ಜವಾಬ್ದಾರಿ? ನೀವು ಸಚಿನ್ ಅವ್ರಿಗೆ ನ್ಯಾಯ ಕೊಡಿಸ್ಬೇಕಾಗಿತ್ತು ಅಂದ್ರೆ DC office ಇದೆ, ಪೊಲೀಸ್ ಸ್ಟೇಷನ್ ಇದೆ, ಕೋರ್ಟ್ ಇದೆ, ಕಚೇರಿ ಇದೆ, ಹೈಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ, ಅದ್ರ ಸಲುವಾಗಿ ಮಾಡ್ಯಾರ ನ್ಯಾಯ ಕೊಡ್ಸೋ ಸಲುವಾಗಿ. ಈಗ ಹಂಗೆ ಹೇಳಿ ಪ್ರಿಯಾಂಕಾ ಸರ್ ಮನೆಗೆ ಮುತ್ತಿ ಹಾಕಿ ನ್ಯಾಯನೇ ಕೊಡಿಸ್ಬೇಕಾಗಿತ್ತಂದ್ರೆ ಮತ್ತೆ ಇವು ಕೋರ್ಟ್ ಕಚೇರಿ, supreme court, high court, police ಎದಕ್ ಬೇಕು ಇವೆಲ್ಲ? ಇಷ್ಟು ಪಗಾರ ಯಾಕೆ ವೇಸ್ಟ್ ಮಾಡ್ಬೇಕು? ಅವ್ರ ಬಳಿ ಸಿಗುತ್ತೆ ಮನೆ ಮುತ್ತಿಗೆ ಹಾಕಿ ನ್ಯಾಯ ಪಡ್ಕೋಬೇಕು. ಅದ್ರಲ್ಲಿಂದ ಎಫೆಕ್ಟ್ ಆಗ್ತದೆ. ಈ ಬಿಜೆಪಿ ಅವರು ಕಾಂಗ್ರೆಸ್ ಅವ್ರ ಮನೆ ಮುತ್ತಿಗೆ ಹಾಕಿ ಹೋರಾಟ ಮಾಡೋದಲ್ಲಿ, ಆ ಕಾಂಗ್ರೆಸ್ ಅವರು ಬಿಜೆಪಿ ಅವ್ರ ಮನೆ ಮುತ್ತಿಗೆ ಹಾಕಿ ಹೋರಾಟ ಮಾಡೋದು ಬಹಳ ಸಂಪೂರ್ಣ ತಪ್ಪದ. ಆ ರೀತಿ ಮಾಡಬಾರ್ದು. ಯಾವ ಹೋರಾಟ ಮಾಡಲಿ ನಿಮ್ಗೆ ನ್ಯಾಯ ಸಿಕ್ತಂತ ತಿಳಿದ್ರಿ, ಉಲ್ಟಾ ನಿಮ್ಗೆಲ್ಲ ಜನ ಸುಳ್ಳು ಹೋರಾಟ ಮಾಡ್ತಾರ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈಗ ಏನಾರ ಸತ್ಯಾಂಶ ಇತ್ತಂದ್ರೆ ಹೋರಾಟ ಮಾಡಿ, ನೀವು ಹೋರಾಟ ಹೆಂಗದಂದ್ರೆ ನೀರಾಗ ಎಮ್ಮಿ ಕುಂದ್ರಿಸಿ ಹೋರಾಟ ಮಾಡ್ದಂಗದ. ಸತ್ಯಾಂಶ ಗೊತ್ತಿಲ್ಲದೆ ಹೋರಾಟ ಮಾಡಿರಿ ನೀವು, ಏನ್ ಸತ್ಯಾಂಶ ತಿಳ್ಕೊಬೇಕಾಗಿತ್ತು. ಈಗ ಇಲ್ಲೇ ನೋಡ್ರಿ, ಖರ್ಗೆ ಸಾಬ್ರ ಹೈದರಾಬಾದ್ ಕರ್ನಾಟಕದಾಗ ಸಾಕಷ್ಟು ಕೆಲಸ ಮಾಡಿ, ಹೈದರಾಬಾದ್ ಕರ್ನಾಟಕ ಮಾಡಿ, ವಿಶೇಷ ಗುಲ್ಬರ್ಗದಾಗ ಸಿಕ್ಕಾಪಟ್ಟೆ ಕೆಲಸ ಮಾಡ್ಯಾರ. ಈ ವಿಮಾನ ಏರ್ಪೋರ್ಟ್ ಇರ್ಬೋದು, ಎಸ್ ಹಾಸ್ಪಿಟಲ್ ಇರ್ಬೋದು, ಹೈಕೋರ್ಟ್ ಇರ್ಬೋದು, ಕಡಗಂಚ್ ಯೂನಿವರ್ಸಿಟಿ ಇರ್ಬೋದು, ಸೊ ಈ ರೀತಿ ಅನೇಕ ರೀತಿ ಒಂದು ಎರಡು ಸಾಕಷ್ಟು ಕೆಲಸ ಮಾಡ್ಯಾರ. ಅದಕ್ಕಾಗಿ ಅವರು ಮೊನ್ನೆ ಸಂಸದ್ ಎಲೆಕ್ಷನ್ ಅಲ್ಲಿ 6 ಕಾರ್ ಸೀಟ್ ಕಾಂಗ್ರೆಸ್ ಬಂದು, ಮತ್ತು ಸಿದ್ದರಾಮಯ್ಯ ಸಾಬ್ರಿಗೂ ಈ ಬಿಜೆಪಿ ಜನ ಬಿಡ್ಲಿಲ್ಲ.
ನಿಮ್ ಮೇನ್ ಬೇಡಿಕೆ ಏನದ ರೀ?
ವಕ್ತಾಸ್ತಿ ಮತ್ತು ಮೂಡ ಆಸ್ತಿ ಅಂತೇಳಿ ಮೈಸೂರಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡಿ ಅವ್ರು ರಾಜೀನಾಮೆ ಕೊಡಕ್ಕೆ ಸಾಕಷ್ಟು ಹೋರಾಟ ಮಾಡಿದ್ರು. ಅದು ಮೂರು ಮರುಕ್ಷೇತ್ರ ಎಲೆಕ್ಷನ್ ದಲ್ಲಿ ಆ 3ಕ್ಕೆ 3 ಮರುಕ್ಷೇತ್ರ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಬಂತು, ಬಿಜೆಪಿ ಬರಲಿಲ್ಲ. ಯಾಕಂದ್ರೆ ನೀವು ಸುಳ್ಳು ಹೋರಾಟ ಮಾಡ್ರಲಿಂದ ಬಿಜೆಪಿ ಜಯ ಬರಲ್ಲ, ನೀವು ಸುಳ್ಳು ಹೋರಾಟ ಮಾಡಬೇಡ್ರಿ. ಯಾಕಂದ್ರೆ ಈಗ ಏನಾಗ್ಯದ, ಈಗ ವಿಮಾನ ಏರ್ಪಾಡು, ವಿಮಾನ ಕಮ್ಮ ಅದ್ರ ಬಗ್ಗೆ ಹೋರಾಟ ಮಾಡ್ರಿ, ಅಭಿವೃದ್ಧಿ ಬಗ್ಗೆ ಹೋರಾಟ ಮಾಡ್ರಿ. ಬಿಜೆಪಿಲಿ ಯಾವ ಅಧೂರ ಕೆಲಸ ಇದ್ರೆ ಅದು ಪೂರಾ ಮಾಡೋ ಬಗ್ಗೆ ಹೋರಾಟ ಮಾಡ್ರಿ. ನೀವು ಹೋರಾಟ ಅಭಿವೃದ್ಧಿ ಬಗ್ಗೆ ಬಿಟ್ಟು ಈಗ ಸುಮ್ ಜನಪರ ಏನೋ ನೀವು ರಾಜಕೀಯದಾಗ ಹೋರಾಟ ಮಾಡಿದ್ರೆ ಅದು ತಪ್ಪಾಗ್ತದ. ಈಗ ಮುಂದೆ ನೋಡ್ರಿ, ಈಗ ಇಂದಿರಾ ಗಾಂಧಿ ಅವರು ಸುಮಾರು 70 ವರ್ಷ ಕಾಂಗ್ರೆಸ್ ಪಕ್ಷದ ಮುಖ್ಯಸ್ಥರು, ಪ್ರಧಾನಮಂತ್ರಿ 15 ವರ್ಷ ಇದ್ರು.
ಸರ್, ಅವ್ರಿಗೆ ಏನ್ ಪರಿಹಾರ ಕೊಡ್ಬೇಕು?
15 ವರ್ಷಗಟ್ಟಲೆ ಪ್ರಧಾನಮಂತ್ರಿ ಇದ್ರು, 70 ವರ್ಷ ಕಾಂಗ್ರೆಸ್ ಸರ್ಕಾರ ಆಳಿತ್ತು. ಅಂದ್ರು ಈಗ ಎರಡನೇದವರು ಕಾಂಗ್ರೆಸ್ ಭಾರತದಲ್ಲಿ ಮುಖಂಡ ಅಂದ್ರೆ ಗುಲ್ಬರ್ಗ ಹಿಂದೆ ಖರ್ಗೆ ಸಾಬ್ರೆ ಮುಗಿಸ್ತಾರ. ಮುಂದೆ ಅವರು ಒಂದು ಮುಂದೆ ಹುದ್ದೆಯಲ್ಲಿ ಕೂಡ ಅದರ ಪ್ರಿಯಾಂಕಾ ಸಾಬ್ರನ್ನು ಕಾಂಗ್ರೆಸ್ ಪಕ್ಷದಿಂದ ಬರ್ಕೊಂಡಿಟ್ರು ಮಂದಿ ಒಂದು ದೊಡ್ಡ ಹುದ್ದೆಯಲ್ಲಿ ಅವರು ಬರೋರು ಅದಾರ. ನೀವು ಏನೇ ಆರೋಪ ಮಾಡಿದ್ರು ಸತ್ಯಾಂಶ ಪುರುವಿಟ್ಟು ಮಾಡಿದ್ರ ಜನರಿಗೆ ಬೆಂಬಲ ಸಿಗ್ತದ, ಮತ್ ನಿಮ್ ಜನ ಆಶೆ ತರ್ತಾರೆ. ನಿಮ್ ಪಾಂಚಾಳ್ಕರ್ ಕುಟುಂಬಕ್ಕ ನಾ ಪ್ರಿಯಾಂಕಾ ಸಾಬ್ರ ಮನವಿ ಮಾಡ್ತೀನಿ. ಅವ್ರ ಮನ್ಯಾಗ ಮೂರ್ನಾಲ್ಕು ಹೆಣ್ಮಕ್ಳು ಅದಾರ, ತಂದೆ ತಾಯಿಗೆ ಆರಾಮಿಲ್ಲ. 25 ಲಕ್ಷ ರೂಪಾಯಿ ಅವ್ರಿಗೆ ಪರಿಹಾರ ಕೊಡ್ಬೇಕು. ಅವ್ರ ಕುಟುಂಬದಲ್ಲಿ ಒಂದು ಸರ್ಕಾರಿ ನೌಕರಿ ಕೊಡ್ಬೇಕು ಬದುಕ. ಹಾ.